ಪತ್ರಕರ್ತರಾದ ರಾಧಾ ಹಿರೇಗೌಡರ್ಗೆ ಅವಮಾನ, ಆರ್ ವಿ ದೇಶಪಾಂಡೆ ನಾಡಿನ ಮಹಿಳೆಯರಲ್ಲಿ ಕ್ಷಮೆಯಾಚಿಸಲಿ, ಶ್ರೀಮತಿ ಶಿವಾನಿ ಶಾಂತಾರಾಮ್ ಹೇಳಿಕೆ.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀನಿ ಅದೇ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ, ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನ್ ಆಯ್ತಮ್ಮ.
ನಾಡಿನ ಹೆಮ್ಮೆಯ ಪತ್ರಕರ್ತರಾದ ಗ್ಯಾರಂಟಿ ನ್ಯೂಸ್ ಸಂಪಾದಕಿ ಶ್ರೀಮತಿ ರಾಧಾ ಹಿರೇಗೌಡರವರಿಗೆ ಅತ್ಯಂತ ಬೇಜವಾಬ್ದಾರಿತನದಿಂದ ಹಾಗೂ ಉಡಾಫೆಯಿಂದ ಮಾತನಾಡಿರುವ ಆರ್ ವಿ ದೇಶಪಾಂಡೆ ಸಮಸ್ತ ಸ್ತ್ರೀ ಕುಲಕ್ಕೆ ಅವಮಾನ ಮಾಡಿದ್ದಾರೆ ಎಂದು ಬಿಜೆಪಿ ಉತ್ತರ ಕನ್ನಡ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಶ್ರೀಮತಿ ಶಿವಾನಿ ಶಾಂತಾರಾಮ್ ಪತ್ರಿಕಾ ಹೇಳಿಕೆಯನ್ನು ನೀಡಿದ್ದಾರೆ. ಶ್ರೀಮತಿ ರಾಧಾ ಹಿರೇಗೌಡರ್ ಸಾಮಾಜಿಕ ಕಳಕಳಿಯಿಂದ ಆಸ್ಪತ್ರೆಯ ಬಗ್ಗೆ ಬೇಡಿಕೆ ಇಟ್ಟಾಗ ತಾಯ್ತನ ಹಾಗೂ ಹೆರಿಗೆಯ ಕುರಿತು ಆಡಿರುವ ಮಾತು ಮತ್ತು ಹಾವಭಾವ ಸಹಿಸಲು ಸಾಧ್ಯವಿಲ್ಲ. ಹಿರಿಯ ಮುಖಂಡರಾದ ಸುದೀರ್ಘ ಅವಧಿಗೆ ಅಧಿಕಾರ ನಡೆಸಿದ ಅನುಭವವುಳ್ಳ ದೇಶಪಾಂಡೆ ಅವರೇ ಇಂತಹ ವರ್ತನೆ ತೋರಿದರೆ ಕಾಂಗ್ರೆಸ್ಸಿನ ತಳಮಟ್ಟದ ಕಾರ್ಯಕರ್ತರು ಹೇಗೆ ವರ್ತಿಸಬಹುದು ಎಂಬ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ ಮಹಿಳೆಯರ ಬಗ್ಗೆ ಯಾವುದೇ ರೀತಿಯ ದೃಷ್ಟಿಕೋನ ಹೊಂದಿದೆ ಎಂಬುದು ಈ ಬೇಜವಾಬ್ದಾರಿ ಹೇಳಿಕೆಯಿಂದ ಸ್ಪಷ್ಟವಾಗಿದೆ ಎಂದು ಶ್ರೀಮತಿ ಶಿವಾನಿ ಶಾಂತಾರಾಮ್ ಆರೋಪಿಸುತ್ತಾ ಕಿಡಿಕಾರಿದ್ದಾರೆ. ಹಲವು ಬಾರಿ ಸಚಿವರಾಗಿ, ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿ, ಪ್ರಸ್ತುತ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿರುವ ಆರ್ ವಿ ದೇಶಪಾಂಡೆ ಅವರಿಗೆ ಖಂಡಿತವಾಗಿಯೂ ಇಂತಹ ಮಾತುಗಳು ಶೋಭೆ ತರಲಾರದು. ಅವರ ದರ್ಪ ದವಲತ್ತು ಏನಿದ್ದರೂ ಕೆಲಸದ ಮೂಲಕ ತೋರಿಸಬೇಕಿತ್ತು. ಅವಮಾನಿಸಿ ಮಹಿಳಾ ಪತ್ರಕರ್ತರ ಬಾಯಿ ಮುಚ್ಚಿಸುವ ತಂತ್ರದಿಂದ ನಾಡಿನ ಸ್ತ್ರೀ ಕುಲಕ್ಕೆ ಬೇಸರವಾಗಿದೆ ಎಂದು ಶಿವಾನಿ ಶಾಂತಾರಾಮ್ ತಿಳಿಸಿದ್ದಾರೆ. ನಾವು ಮಹಿಳೆಯರು ಕನಿಷ್ಠ ಸೌಜನ್ಯ ಹಾಗೂ ಗೌರವವನ್ನಷ್ಟೇ ಅಪೇಕ್ಷೆ ಮಾಡುತ್ತೇವೆ. ಆರ್ ವಿ ದೇಶಪಾಂಡೆಯವರು ಕೂಡಲೇ ಶ್ರೀಮತಿ ರಾಧಾ ಹಿರೇಗೌಡರ್ ಹಾಗೂ ನಾಡಿನ ಸಮಸ್ತ ಮಹಿಳೆಯರಲ್ಲಿ ಕ್ಷಮೆಯಾಚಿಸಲಿ ಎಂದು ಶ್ರೀಮತಿ ಶಿವಾನಿ ಶಾಂತಾರಾಮ್ ಆಗ್ರಹ ಮಾಡಿದ್ದಾರೆ.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹಿರಿಯ ರಾಜಕಾರಣಿ, ಸಂಭಾವಿತನಂತ ಗುರುತಿಸಿಕೊಂಡಂಥ ಹಿರಿಯಜ್ಜ ಶ್ರೀಯುತ ದೇಶಪಾಂಡೆಯವರು ತಮ್ಮ ಜೀವಿತ ಕಾಲದ ಅರ್ಧದಷ್ಟು ಮೂವತ್ತೈದು ನಲವತ್ತು ವರ್ಷಗಳ ಕಾಲ ರಾಜಕಾರಣಿಯಾಗಿ ಆಯ್ಕೆಗೊಂಡು ಸಚಿವರಾಗಿ ಸಂ ಸಚಿವರಾಗಿ ತುಂಬ ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದಂಥವರು. ಅಂತಹ ವ್ಯಕ್ತಿಯ ಬಾಯಲ್ಲಿ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮ ಮಿತ್ರೆಯಾದ ಶ್ರೀಮತಿ ರಾಧಾ ಗೌಡರವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಸರ್, ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಯಾವಾಗ ನಿರ್ಮಾಣ ಆಗುತ್ತೆ ಅಂತ ಕೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ನಿನ್ನ ಹೆರಿಗೆಯ ನಂತರ ನಿರ್ಮಾಣ ಮಾಡೋಣ ಅನ್ನುವಂತಹ ವಿಚಿತ್ರ ಸನ್ನೆಯ ಮೂಲಕ, ವ್ಯಂಗ್ಯದ ಮೂಲಕ ಮಾತಾಡ್ತಾರೆ. ಆದರೆ ರಾಧಾಗೌಡವ್ರು ಹೇಳ್ತಾರೆ, ನಮ್ಮದೆಲ್ಲ ಮುಗ್ದಿದೆ, ಇದು ಜ್ವಲಂತ ಸಮಸ್ಯೆ, ಇದನ್ನು ನೀವು ಮಾಡಿ ಅಂತ ಹೇಳಿ ಹೇಳಿ ನಕ್ಕೊಂಡು ಸುಮ್ಮನಾಗ್ತಾರೆ. ಆದರೆ ಇದು ಸ್ತ್ರೀ ಕುಲಕ್ಕೆ, ಬರೀ ಉತ್ತರ ಕನ್ನಡ ಜಿಲ್ಲೆಯ ಮಹಿಳೆಯರಿಗಲ್ಲ, ಇಡೀ ಮಹಿಳಾ ಕುಲಕ್ಕೆ ಮಾಡಿದ ಅವಮಾನ. ಇಂಥ ನೀಚ ಹೇಳಿಕೆಯನ್ನು ಉತ್ತರ ಕನ್ನಡ ಬಿಲ್ಲ ಜಿಲ್ಲಾ ಬಿ ಜೆ ಪಿ ತೀವ್ರವಾಗಿ ಖಂಡಿಸ್ತದೆ. ಅಷ್ಟೇ ಅಲ್ಲದೆ ಅವರ ವೈಯಕ್ತಿಕ ಜೀವನದ ಒಂದು ಅವಮಾನಕಾರಿ ಪ್ರಸಂಗ ಇದಾಗಿದೆ. ಹಾಗಾಗಿ ಸಮಯದಲ್ಲಿ ಈ ವಿಷಯದ ಕುರಿತು ತುಂಬ ಖಂಡನೀಯವಾದ ಹೇಳಿಕೆಯನ್ನು ಹಿರಿಯ ನಾಯಕರ ಬಾಯಿಂದ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹಿರಿಯ ರಾಜಕಾರಣಿಯ ಬಾಯಿಂದ ಅಸಹ್ಯ ಹೇಳಿಕೆ ಬಂದಿದ್ದು ತುಂಬ ಖೇದಕರ ಅನಿಸ್ತಾ ಇದೆ. ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿ, ಅಷ್ಟೇ ಅಲ್ಲದೆ ಒಂದು ಮಹಿಳೆಯಾಗಿ ನಾನು ಈ ಹೇಳಿಕೆಯನ್ನು ಖಂಡಿಸ್ತೇನೆ. ಮತ್ತು ಮುಂದಿನ ದಿವಸದಲ್ಲಿ ಇದರ ಕುರಿತು ಬೃಹತ್ ಪ್ರತಿಭಟನೆಯನ್ನು ನಾವು ಕೈಗೊಳ್ಳಲಿದ್ದೇವೆ.
Karavali Samachara news bureau.